Krittika ನಕ್ಷತ್ರ, ರೋಹಿಣಿ ನಕ್ಷತ್ರ ಹಾಗೂ ಮೃಗಶಿರ ನಕ್ಷತ್ರಕ್ಕೆ vrishabha rashi ಬರುತ್ತೆ. vrishabha rashi ಅಧಿಪತಿಯಾಗಿರ್ತಕ್ಕಂಥನು ಶುಕ್ರ, ಜನ್ಮದಲ್ಲಿಯೇ ಗುರು. ಶುಭವಾಗಿರ್ತಕ್ಕಂತಹ ಬಣ್ಣ ಆಕಾಶ ನೀಲಿ ಬಣ್ಣ ಮತ್ತು ಶುಭವಾಗಿರ್ತಕ್ಕಂತಹ ಸಂಖ್ಯೆ ನಿಮಗೆ 5. ನೋಡಿ, ವೃಷಭ ರಾಶಿಯವರಿಗೆ ಆರೋಗ್ಯ ವೃದ್ಧಿ ಆಗುವಂತಹ ಸಾಧ್ಯತೆಗಳು. ತುಂಬ ದಿನಗಳಿಂದ ಅಥವಾ ಹಲವಾರು ತಿಂಗಳುಗಳಿಂದ ಹಲವಾರು ವಾರಗಳಿಂದ ಏನಾದ್ರು ಒಂದು ಅನಾರೋಗ್ಯ ಇದ್ದರೆ ಅದೆಲ್ಲದಕ್ಕೂ ಕೂಡ ಪರಿಹಾರವಾಗ್ತಕ್ಕಂತಹ ಕಾಲ ಈ ಒಂದು ವಾರ. ಹಾಗಾಗಿ ಮಹಾಮೃತ್ಯುಂಜಯ ಮಂತ್ರಗಳನ್ನು, ಶಿವನಿಗೆ ಬಿಲ್ವಾರ್ಚನೆಯನ್ನು, ರುದ್ರಾಭಿಷೇಕಾದಿಗಳನ್ನು, ಭಸ್ಮಾರ್ಚನೆಯನ್ನು ಮಾಡಿಕೊಳ್ಳಿ. ಬಿಲ್ವಪತ್ರೆ ಸಮರ್ಪಣೆಯನ್ನು ಮಾಡಿ ಮಂತ್ರ ಹೇಳ್ಕೊಳ್ಳಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ಅಥವಾ ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ಲ ಅನಾರೋಗ್ಯಗಳು ದೂರವಾಗಲಿ, ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಶುಭವಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.